Hi, hello, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಏನಂದರೆ, ನನ್ನ ವರ್ಕೆಲ್ಲ ಮುಗಿಸ್ಕೊಂಡು ನಾನು ಮನೆಗೆ ಬಂದ ಮೇಲೆ ನನ್ನ ಈವ್ನಿಂಗ್ ರೊಟೀನ್ ಯಾವ ರೀತಿ ಇರುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಹಾಗೆ ಒಂದು ಪ್ರೀ ವೆಡ್ಡಿಂಗ್ ಶೂಟ್, ಮೇಕಪ್ಪು ಮತ್ತು ಫೋಟೋಶೂಟ್ ಎಲ್ಲ ಕೂಡ ಆಯಿತು, ಅದನ್ನು ಕೂಡ ತೋರಿಸ್ತೀನಿ ಹೇಗಾಯಿತು ಅಂತ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ವಿಡಿಯೋ ನೋಡಿ ನಿಮ್ಗೆ ಏನನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಬಂದ ತಕ್ಷಣ ಕ್ಲೀನಿಂಗ್ ಕೆಲಸ ಸ್ಟಾರ್ಟ್ ಮಾಡಿಕೊಂಡೆ. ಫ್ರಿಡ್ಜಲ್ಲಿ ತರಕಾರಿ ಎಲ್ಲ ಖಾಲಿಯಾಗಿತ್ತು, ಅದ್ರ ಬಾಕ್ಸ್ಗಳೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಬಿಡೋಣ, ನೆಕ್ಸ್ಟ್ ಡೇ ಫ್ರೆಶ್ ಆಗಿ ತರ್ಸೋಣ ಅಂದ್ಬಿಟ್ಟು ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಹಾಗೆ ಮಕ್ಳದ್ದು ಲಂಚ್ ಬಾಕ್ಸ್ ಎಲ್ಲ ಇರುತ್ತಲ್ಲ, ಅದನ್ನು ಕೂಡ ಎಲ್ಲ ನಾನು ಬಂದ ತಕ್ಷಣ ಎಲ್ಲ ಕ್ಲೀನಾಗಿ ಪಾತ್ರೆ ಎಲ್ಲ ತೊಳ್ಕೊಂಡು, ಈಗ ಯಾಕೋ ಇವತ್ತು ಈ ಲೈಟಲ್ಲಿ ಅಡುಗೆ ಮಾಡಬೇಕು ಅಂತ ಅನ್ನಿಸ್ತು. ಪ್ರತಿದಿನ ಇದೇ ಥರ ಇರುತ್ತೆ ನನ್ನ ರೊಟೀನ್ ಅಂತ ಏನು ಹೇಳೋಕ್ಕಾಗಲ್ಲ. ಯಾಕೆಂದರೆ ಕೆಲವೊಂದು ದಿನ ಬೆಳಿಗ್ಗೆನೇ ಸಾಂಬಾರೆಲ್ಲ ಮಾಡಿಟ್ಟೋಗಿರ್ತೀನಿ, ಇನ್ನೊಂದು ಕೆಲವೊಂದು ಸಲ ಮಾಡೋಕ್ಕಾಗಿರಲ್ಲ. ಹಂಗಾಗಿ ಇವತ್ತು ಅಡುಗೆ ಮಾಡಬೇಕಿತ್ತು. ಮಾಡಬೇಕಾದ್ರೆ ಈ ಒಂದು ಲೈಟು ನಾನು ಕಿಚನ್ ಮೇಕ್ ಓವರ್ ಮಾಡಿದಾಗ ಫಿಕ್ಸ್ ಮಾಡಿದ್ದೆ. ಮತ್ತೆ ಒಂದ್ಸಲ ಯಾವಾಗಲೂ ಮನೆ ಕ್ಲೀನ್ ಮಾಡಬೇಕಾದ್ರೆ ಅದನ್ನು ರಿಮೂವ್ ಮಾಡಿ ಇಟ್ಟಿದ್ವಿ. ಬಟ್ ಮತ್ತೆ ಅದನ್ನು ಹಾಕೋದಕ್ಕೆ ಟೈಮೇ ಅಡ್ಜಸ್ಟ್ ಆಗಿರಲಿಲ್ಲ. ಇವತ್ತು ಮನೆಯವ್ರಿಗೆ ಹೇಳ್ದೆ, ನಂಗೆ ಈ ಲೈಟ್ ಬೇಕು ಇವತ್ತು, ಇದ್ರ ಕೆಳಗಡೆ ನನಗೆ ಅಡುಗೆ ಮಾಡಬೇಕು ಅಂತ ಅನ್ನಿಸ್ತಿದೆ ಅಂತ ಹೇಳ್ದೆ. ಸರಿ ಆಯ್ತಂತ ಹಾಕಿ ಕೊಡ್ತಾ ಇದ್ದಾರೆ. ಮತ್ತೆ ಮನೆ ಕ್ಲೀನ್ ಮಾಡೋದಿದೆ ಸದ್ಯದಲ್ಲೇ, ಅವಾಗ ಮತ್ತೆ ರಿಮೂವ್ ಮಾಡಬೇಕು. ಮನೆಯೆಲ್ಲ ಕ್ಲೀನ್ ಮಾಡಿದಾದ್ಮೇಲೆ ಕ್ಲೀನಾಗಿ ಇನ್ನೊಂದ್ಸಲ ಲೀಫ್ ಎಲ್ಲ ಹಾಕಿ ಸೆಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಜಸ್ಟ್ ಇವಾಗ ಇವತ್ತಿಗೆ ಅಂದ್ಬಿಟ್ಟು ಸದ್ಯಕ್ಕೆ ಈ ಥರ ಹಾಕಿಸ್ಕೊಂಡೆ. ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಈ ಥರ ಲೈಟಲ್ಲಿ ಅಡುಗೆ ಮಾಡೋದು. ಸಿಂಪಲ್ಲಾಗಿ ಈಗ ತೋರಿಸ್ತೀನಿ ಏನು ಮಾಡ್ತಾಯಿದ್ದೀನಿ ಅಂತ. ಏನಾದರೂ ಏನು ಸಡನ್ನಾಗಿ ಏನಪ್ಪ ಮಾಡೋದು ಗೊತ್ತಾಗ್ತಾ ಇಲ್ಲ, ಏನು ಮಾಡೋದು ಅಂತ ಯೋಚನೆ ಮಾಡ್ಕೊಂಡು ಕೂತಿದ್ದೀವಿ ಅಂದಾಗ ನಮಗೆ ತಲೆಗೆ ಬೇಗ ಬರೋ ಅಂಥದ್ದು ಇದು. ರೈಸ್ ಮಾಡಿಬಿಟ್ಟು ಒಂದು ಕಡೆ, ಇನ್ನೊಂದು ಕಡೆ ಸಿಂಪಲ್ಲಾಗಿ ದಾಲ್ನ ಮಾಡ್ಕೊತೀನಿ. ನಮ್ಮ ಮಕ್ಳಿಗೂ ಕೂಡ ಇಷ್ಟ ಆಗುತ್ತೆ, ಹಾಗೆ ಬೇಗನೂ ಕೂಡ ಆಗುತ್ತೆ.
ಹೆಲ್ದಿಯಾಗಿ ಕೂಡ ಇರುತ್ತೆ. ಬಿಸಿ ಬಿಸಿ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಸಿಂಪಲಾಗಿ ಒನ್ ಟೈಮಿಗೆ ಈ ಥರ ಮಾಡ್ಕೊಬೋದು. ತೊಗರಿಬೇಳೆ ಜೊತೆಗೆ ಈರುಳ್ಳಿ, ಟೊಮೊಟೊ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪು, ಅರಿಶಿನ ಹಾಕ್ಕೊಂಡು ಬೇಳೆ ನುಣ್ಣಗೆ ಬೇಯೋವರೆಗೂ ಬೇಯಿಸ್ಕೋಬೇಕು. ಆಮೇಲೆ ಅದನ್ನು ಸ್ಮ್ಯಾಶ್ ಮಾಡಿಕೊಂಡು ಸಿಂಪಲಾಗಿ ಒಂದು ಒಗ್ಗರಣೆ ಹಾಕ್ಕೊಂಡ್ರೆ ದಾಲ್ ರೆಡಿಯಾಗೋಗುತ್ತೆ. ನಮಗಂತೂ ತುಂಬಾ ಇಷ್ಟ ಇದು. ರೈಸ್ಗೂ ಚೆನ್ನಾಗಿರುತ್ತೆ, ರೊಟ್ಟಿ, ಚಪಾತಿ, ಮುದ್ದೆ, ದೋಸೆ, ಇಡ್ಲಿ ಎಲ್ಲದಕ್ಕೂ ಕೂಡ ಚೆನ್ನಾಗಿರುತ್ತೆ. ನಾನಿವತ್ತು ಜಸ್ಟ್ ಸಿಂಪಲ್ಲಾಗಿ ನೈಟ್ ಊಟ ಎಲ್ಲ ಜಾಸ್ತಿ ಮಾಡಲ್ಲ, ಹೆವಿಯಾಗಿ ಮಾಡಲ್ಲ, ಹಂಗಾಗಿ ರೈಸ್ಗೆ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ರೆಡ್ ರೈಸ್ನ ಒಂದು ಕಡೆ ಇಟ್ಟಿದ್ದೆ, ಅದಾಗೋ ಅಷ್ಟರಲ್ಲಿ ಇನ್ನೊಂದು ಕಡೆಗೆ ದಾಲ್ಗೂ ಕೂಡ ರೆಡಿ ಮಾಡಿಕೊಂಡೆ. ಬೆಳಗ್ಗೆ ಶಾಪಲ್ಲಿ ಇವಾಗ ಕಸ್ಟಮರ್ಸ್ ಎಲ್ಲ ಸ್ವಲ್ಪ ಇರ್ತಾರೆ, ಹಂಗಾಗಿ ಸ್ವಲ್ಪ ಟಯರ್ಡ್ ಆಗಿರುತ್ತೆ. ಹಂಗಂದ್ಬಿಟ್ಟು ಬಂದು ಮನೆಯಲ್ಲಿ ನಾವು ಬಂದ ತಕ್ಷಣ ಮಲ್ಕೊಂಡು ರೆಸ್ಟ್ ಮಾಡ್ತೀವಿ ಅನ್ನೋಕ್ಕೂ ಆಗಲ್ಲ. ಯಾಕಂದರೆ ಮನೆ ಅನ್ನೋದು ಕೂಡ ಒಂದು ಜವಾಬ್ದಾರಿ ಅಲ್ವಾ. ಮಕ್ಕಳು, ಗಂಡ, ಅವ್ರಿಗೂ ಏನು ಬೇಕೋ ಅದನ್ನು ಮಾಡ್ಕೊಡೋದು ಕೂಡ ನಮ್ಮ ಕರ್ತವ್ಯ ಆಗಿರುತ್ತೆ. ಹಂಗಾಗಿ ಏನು ಬೇಕೋ ಅದನ್ನೆಲ್ಲ ಮಾಡಿ ಆಮೇಲೆ ನಾನು ರೆಸ್ಟ್ ಮಾಡೋಕ್ಕೆ ಹೋಗೋದು. ಇವತ್ತು ಆ ದಾಲ್ ಜೊತೆಗೆ ಏನಾದರೂ ಜೊತೆಗೆ ಬೇಕು ನೆಂಚ್ಕೊಳ್ಳೋಕ್ಕೆ ಅಂತ ಅನ್ನಿಸ್ತಿತ್ತು. ಹಂಗಾಗಿ ಸಿಂಪಲ್ಲಾಗಿ ಒಂದು ಆನಿಯನ್ ರಿಂಗ್ ತೋರಿಸ್ತೀನಿ, ಎಷ್ಟು ಈಸಿಯಾಗಿ ಮಾಡ್ಬೋದು ಅಂತ. ಮಕ್ಕಳಿಗೆ ಮಾಮೂಲಿ ಬೋಂಡ ಎಲ್ಲ ತಿನ್ನೋದು ಅಷ್ಟು ಇಷ್ಟ ಆಗಲ್ಲ, ಹಂಗಾಗಿ ಅದಕ್ಕಿಂತ ಕಡಿಮೆ ಐಟಮ್ಸ್ನ ಹಾಕ್ಕೊಂಡು ಈ ಥರ ಮಾಡ್ಕೋಬೋದು. ಕಡಲೆ ಹಿಟ್ಟು ಜೊತೆಗೆ ಸ್ವಲ್ಪ ಅಜ್ವೈನು ಮತ್ತು ಚಿಲ್ಲಿ ಪೌಡರು, ಉಪ್ಪನ್ನ ಹಾಕಿ ಕಲಿಸ್ಕೊಂಡಿದ್ದೀನಿ. ಮತ್ತು ಈರುಳ್ಳಿನ ನಾನು ಈ ಥರ ರಿಂಗ್ ರಿಂಗ್ ಥರ ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನು ತುಂಬಾ ಚೆನ್ನಾಗಿರುತ್ತೆ, ನಮ್ಮ ಮಕ್ಕಳಿಗಂತೂ ಇದು ಸಿಕ್ಕಾಪಟ್ಟೆ ಇಷ್ಟ. ಮಾಡ್ತಾ ಮಾಡ್ತಾನೆ ಖಾಲಿಯಾಗಿ ಹೋಗುತ್ತೆ. ತುಂಬ ಜಾಸ್ತಿನೂ ಏನು ಮಾಡ್ತಿಲ್ಲ, ನೋಡ್ತಿರ್ಬೋದು ನೀವೇ ಇಲ್ಲಿ ಎಷ್ಟು ಕ್ವಾಂಟಿಟಿಯಲ್ಲಿ ನಾನು ಮಾಡ್ತಿದ್ದೀನಿ ಅಂತ. ಒಂದು 2 ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೆ ಅಷ್ಟೇ. ಒಂದು ಟೈಮಿಗೆ ಸಿಂಪಲ್ಲಾಗಿ ಚೆನ್ನಾಗಿರುತ್ತೆ. ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅದನ್ನೇ ಹೊಟ್ಟೆ ತುಂಬಾ ತಿನ್ನಬಾರ್ದು. ಅದಲ್ದಲ್ಲೇ ನಾವು ಕೊಬ್ಬರಿ ಎಣ್ಣೆಲಿ ಮಾಡೋದ್ರಿಂದ ನಮಗೆ ಅದು ಕೂಡ ಒಂದು ಬೆನಿಫಿಟ್ ಅಂತಲೇ ಹೇಳ್ಬೋದು. ಎಣ್ಣೆ ತಿಂಡಿ ತಿಂತಾ ಇದ್ದೀವಿ ಅಂತ ಏನು ಅನ್ಸೋದೇ ಇಲ್ಲ, ಆರಾಮಾಗಿ ಎಷ್ಟು ಬೇಕಾದರೂ ತಿನ್ಬೋದು. ಆದ್ರೂ ಎಲ್ಲದಕ್ಕೂ ಲಿಮಿಟ್ ಅನ್ನೋದಿದ್ರೆ ತುಂಬಾ ಒಳ್ಳೆಯದು. ಇವಾಗ ನಾನು ಎಣ್ಣೆಗೆ, ಕಾದಿರೋವಂಥ ಎಣ್ಣೆಗೆ ಬಿಡ್ತಾ ಇದ್ದೀನಿ. ಈರುಳ್ಳಿನ ಕಡಲೆ ಹಿಟ್ಟಲ್ಲಿ ಡಿಪ್ ಮಾಡಿ ನೋಡಿ, ಫೈನಲಾಗಿ ಈ ಥರ ರೆಡಿ ಆಗುತ್ತೆ. ಎಷ್ಟು ಕ್ರಿಸ್ಪಿಯಾಗಿ ಟೇಸ್ಟು ಕೂಡ ಸಖತ್ತಾಗಿರುತ್ತೆ. ಮಾಮೂಲಿಯಾಗಿ ಬಜ್ಜಿ, ಬೋಂಡ ಎಲ್ಲರೂ ಮಾಡ್ತಾರೆ, ಈ ಥರ ಡಿಫ್ರೆಂಟಾಗಿ ಮಾಡಿದ್ರೆ ಮಕ್ಳಿಗೆ ಕೂಡ ಇಷ್ಟ ಆಗುತ್ತೆ. ಒಂದು ಕಡೆ ಅಲ್ಲಿ ಬೋಂಡ ಬೇಯೋ ಅಷ್ಟರಲ್ಲಿ ಇನ್ನೊಂದು ಕಡೆ ನಾನು ಬೇಳೆನ ಬೇಯಿಸ್ಕೊಂಡಿದ್ನಲ್ಲ, ಅದನ್ನೀಗ ಸ್ಮ್ಯಾಶ್ ಮಾಡ್ಕೊಳ್ಳೋಣ ಅಂತ ನೋಡ್ತಾ ಇದ್ದೀನಿ. ಫಸ್ಟ್ ಒಂದು 3 ವಿಷಲ್ಸ್ ಕೂಗ್ಸಿದ್ದೆ, ಬಟ್ ಬೇಳೆ ಇನ್ನೂ ಸರಿಯಾಗಿ ಬೆಂದಿರಲಿಲ್ಲ. ಅದನ್ನು ಮತ್ತೆ ಒಂದ್ಸಲ ಬೇಯೋದಕ್ಕೆ ಇಟ್ಬಿಟ್ಟು ಅಷ್ಟರಲ್ಲಿ ನಂದು ಏನಿದೆ ಆನಿಯನ್ ರಿಂಗ್ ಮಾಡ್ತಿದ್ನಲ್ಲ ಅದನ್ನೆಲ್ಲ ಮುಗಿಸ್ಕೊಂಡೆ. ಸಖತ್ತಾಗಿತ್ತು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಈಸಿಯಾಗಿ ಯಾರಾದರೂ ಮನೆಗೆ ಸಡನ್ನಾಗಿ ಬಂದರು ಅಂದರೆ, ಇಲ್ಲ ಈ ಥರ ಏನಾದರೂ ಇನ್ಸ್ಟೆಂಟಾಗಿ ನಮ್ಗೆ ಏನಾದರೂ ಊಟದ ಜೊತೆಗೆ ಬೇಕು ಅಂತ ಅನ್ಸಿದ್ರೆ ಈ ಥರ ಆರಾಮಾಗಿ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ನಾನು ತುಂಬ ಸಲ ಮಾಡಿದ್ದೀನಿ, ಬಟ್ ಇವತ್ತು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಪ್ರತಿದಿನ ಬರೀ ಕೆಲಸ ಅದು ಇದು ಅನ್ನೋದೇ ವಿಡಿಯೋದಲ್ಲಿ ಆಗೋಗಿದೆ. ಹಾಗಾಗಿ ಒಂದು ಸ್ವಲ್ಪ ಚೇಂಜ್ ಇರಲಿ ಅಂದ್ಬಿಟ್ಟು ಈ ಥರ ವೀಡಿಯೋಸ್ನ ಮಾಡ್ತಾ ಇದ್ದೀನಿ. ಕುಕ್ಕಿಂಗ್ ಎಲ್ಲ ಮಾಡ್ಕೊಂಡು ವೀಡಿಯೋ ಮಾಡೋದು ತುಂಬಾ ಕಷ್ಟ ಆಗುತ್ತೆ.
ಅದಕ್ಕೆ ಇವತ್ತು ನೋಡೋಣ, ಒಂದು ಸ್ವಲ್ಪ ಚೇಂಜ್ ಇರಲಿ ಅಂದ್ಬಿಟ್ಟು ಇವತ್ತು ವೀಡಿಯೋನ ಮಾಡ್ತಾಯಿದ್ದೀನಿ. ಮತ್ತೊಂದು ಸಲ ಒಂದು 2 ವಿಷಲ್ ಕೂಗ್ಸಿದ್ಮೇಲೆ ಬೇಳೆ ಎಲ್ಲ ಚೆನ್ನಾಗಿ ಬೆಂದಿತ್ತು. ಅದಾದಮೇಲೆ ಸ್ಮ್ಯಾಶ್ ಮಾಡಿಕೊಂಡು ಅದಕ್ಕೆ ನಾನು ಬೆಳ್ಳುಳ್ಳಿ ಮತ್ತು ಕರಿಬೇವು ಮತ್ತು ಸಾಸಿವೆ ಜೀರಿಗೆ ಹಾಕಿ ಒಗ್ಗರಣೆನ ಕೊಡ್ತಾಯಿದ್ದೀನಿ. ಈ ಥರ ಒಗ್ಗರಣೆ ಕೊಟ್ಮೇಲೆ ಒಂದು ಸಲ ಲೈಟಾಗಿ ಒಂದೇ ಒಂದು ಕುದಿ ಬೇಯಿಸ್ಕೋಬೇಕು, ಇಲ್ಲಾಂದರೆ ಅದು ಬೇಳೆದು ಹಸಿ ಹಸಿ ಸ್ಮೆಲ್ ಹಾಗೇ ಇರುತ್ತೆ. ಬೇಯಿಸ್ಕೊಂಡ್ಮೇಲೆ ಈಸಿಯಾಗಿ ನೋಡಿ ಟೇಸ್ಟಿಯಾಗಿ ಕಲರ್ಫುಲ್ಲಾಗಿ ದಾಲ್ ರೆಡಿ ಆಯಿತು. ರೆಡ್ ರೈಸ್ನೇ ನಾವು ಯೂಸ್ ಮಾಡೋದ್ರಿಂದ ರೆಡ್ ರೈಸ್ ಜೊತೆಗೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಇವತ್ತಿಂದು ಊಟ ಅಂತೂ ಹೊಟ್ಟೆಗೆ ಫುಲ್ ಖುಷಿ ಅಂತಲೇ ಹೇಳ್ಬೋದು. ಈ ಥರ ಇತ್ತು ನಮ್ಮ ನೈಟ್ ಡಿನ್ನರ್ ಇವತ್ತು. ಆದಷ್ಟು 9 ಗಂಟೆ ಒಳಗಡೆ ಊಟನ ಮಾಡೋಕ್ಕೆ ಟ್ರೈ ಮಾಡ್ತೀವಿ, ಅದು ತುಂಬಾ ಒಳ್ಳೆಯದು. ಜಾಸ್ತಿ ಲೇಟ್ ನೈಟಲ್ಲಿ ಊಟ ಮಾಡಿ ಹಾಗೆ ಮಲ್ಕೊಳ್ಳೋದು ಅಷ್ಟು ಒಳ್ಳೆಯದಲ್ಲ ಹೆಲ್ತಿಗೆ. ಹಂಗಾಗಿ ಆದಷ್ಟು ಬೇಗ ಊಟನ ಮುಗಿಸ್ಕೋತೀವಿ. ಊಟ ಎಲ್ಲ ಮುಗಿದ್ಮೇಲೆ ಕಿಚನ್ ಫುಲ್ ಕ್ಲೀನ್ ಮಾಡಿದ್ರೆ ನನಗೆ ನೆಕ್ಸ್ಟ್ ಡೇಗೆ ಕಿಚನಿಗೆ ಬರೋಕ್ಕೆ ತುಂಬಾ ಖುಷಿ ಆಗುತ್ತೆ. ಎಲ್ಲ ಹಂಗಂಗೆ ಬಿಟ್ಟು ಸಿಂಕಲ್ಲಿ ಪಾತ್ರೆಗಳೆಲ್ಲ ತುಂಬಿ ಮಿಕ್ಕಿರೋದನ್ನೆಲ್ಲ ಆಗಾಗೆ ಇಟ್ಟಿದ್ರೆ ನಿಜವಾಗ್ಲೂ ಸಖತ್ ಬೇಜಾರಾಗುತ್ತೆ. ಬೆಳಗ್ಗೆ ಎದ್ದೊಳಕ್ಕೆ ಬೇಜಾರಾಗ್ಬಿಡುತ್ತೆ ನನಗೆ, ಹೆಂಗಪ್ಪ ಹೋಗೋದು. ಕೆಲವೊಂದು ಸಲ ಫುಲ್ ಟಯರ್ಡ್ ಆಗಿದ್ದಾಗ ತೊಳೆಯೋಕ್ಕೆ ಹೋಗಲ್ಲ, ಮನೆಯವ್ರು ಫ್ರೀ ಆಗಿದ್ದಾಗ ಹೆಲ್ಪ್ ಮಾಡ್ತಾರೆ. ಬಟ್ ಅವರು ಇವಾಗ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಹಂಗಾಗಿ ಆವಾಗ ನನಗೆ ಕೆಲವೊಂದು ಸಲ ಆಗಲ್ಲ, ಅವಾಗ ಸಖತ್ ಬೇಜಾರಾಗುತ್ತೆ ನೆಕ್ಸ್ಟ್ ಡೇಗೆ. ಅಯ್ಯಪ್ಪ ಹೆಂಗಪ್ಪ ಮಾಡೋದು, ಯಾವುದೋ ಅಂತ ಕೆಲಸ ಮಾಡೋದು ಅಂತ ಅನ್ನಿಸ್ತಿರುತ್ತೆ. ಹಂಗಾಗಿ ಎಷ್ಟಾಗುತ್ತೆ ಅಷ್ಟು ನೈಟೇನೆ ಫುಲ್ಲು ಕಿಚನ್ ನಂದು ಫುಲ್ ಈ ಥರ ಕ್ಲೀನಾಗಿದ್ದರೆ ನಂಗೆ ತುಂಬಾ ಇಷ್ಟ ಆಗುತ್ತೆ. ಅಥವಾ ಒಳ್ಳೆಯದು ಕೂಡ, ಎಲ್ಲರೂ ಇದನ್ನು ಫಾಲೋ ಮಾಡಿದ್ರೆ ಆಲ್ಮೋಸ್ಟ್ ಮಾಡ್ತಿರ್ತಾರೆ. ತುಂಬಾ ಬ್ಯುಸಿ ಇರೋರಿಗೆ ಕಷ್ಟ ಆಗುತ್ತೆ. ನನ್ನ ನೈಟ್ ಆ ಥರ ಇತ್ತು. ಕಿಚನ್ ಎಲ್ಲ ಕ್ಲೀನ್ ಮಾಡಿದ್ಮೇಲೆ ಹಾಗೆ ಮಕ್ಕಳ ಜೊತೆ ಒಂದು ಸ್ವಲ್ಪ ಅವ್ರದ್ದು ಹೋಮ್ವರ್ಕ್ ಎಲ್ಲ ಆಯಿತಾ ನೋಡಿಬಿಟ್ಟು ಮತ್ತೆ ಮಲ್ಕೊಳ್ಳೋದಷ್ಟೇ. ಒಂದು ಸಿಂಪಲಾಗಿ ಇಲ್ಲೇ ಮನೆ ಮುಂದೆ ಒಂದು ಸ್ವಲ್ಪ ವಾಕ್ ಮಾಡಿಬಿಟ್ಟು ಮಲ್ಕೊಂಡ್ವಿ. ಇದು ಬಂದು ನೆಕ್ಸ್ಟ್ ಡೇ ನಾವೊಂದು ಪ್ರೀ ವೆಡ್ಡಿಂಗ್ ಶೂಟ್ ಇತ್ತು. ಇವರು ನಮ್ಮ ಬ್ರೈಡು. ಈ ಮಂತಲ್ಲಿ, ಸಾರಿ ನೆಕ್ಸ್ಟ್ ಮಂತಲ್ಲಿ ಇವ್ರದ್ದು ಮದುವೆ ಇದೆ. ಇಲ್ಲೇ ಕುಣಿಗಲ್ಲಲ್ಲೇ ಮದುವೆ ಇರೋದು. ಹಂಗಾಗಿ ಪ್ರೀ ವೆಡ್ಡಿಂಗ್ ಶೂಟು ಮತ್ತು ಮದುವೆ ಮೇಕಪ್ ಎಲ್ಲ ಪ್ಯಾಕೇಜಲ್ಲಿ ನಾನು ಒಪ್ಕೊಂಡಿದ್ದು. ಹಂಗಾಗಿ ಇವತ್ತು ಪ್ರೀ ವೆಡ್ಡಿಂಗ್ ಶೂಟ್ನ ಮಾಡಿಸ್ತಿದ್ದಾರೆ. ಇಲ್ಲೇ ಲೋಕಲ್ ನಮ್ಮ ಕುಣಿಗಲ್ಲಲ್ಲೇ ಪ್ರೀ ವೆಡ್ಡಿಂಗ್ ಶೂಟ್ ಇದೆ. ಹಂಗಾಗಿ ರೆಡಿ ಆಗೋದಕ್ಕೆ ಅಂತ ಬಂದಿದ್ರು. ಫಸ್ಟೇ ಇನ್ಫಾರ್ಮ್ ಮಾಡಿದರು ಇಂಥ ದಿನ ಬರ್ತೀನಿ ಅಂತ. ಹಾಗೆ ಫೋಟೋಗ್ರಾಫರ್ ಕೂಡ ಫ್ರೀ ಆಗಿದ್ದಾರೆ ಅಂತ ಎಲ್ಲ ಕೇಳ್ಕೊಬೇಕಲ್ಲ ಅಂದ್ಬಿಟ್ಟು ಎಲ್ಲದನ್ನು ಅರೇಂಜ್ ಮಾಡಿಕೊಂಡು ಇವತ್ತು ಬಂದಿದ್ರು. ಇಲ್ಲೇ ಸ್ಟುಡಿಯೋಗೆ ಬಂದು ರೆಡಿಯಾಗೋದ್ರು. ಫಸ್ಟು ಬಂದು ಈ ಥರ ಲಾಂಗ್ ಒಂದು ಗೌನ್ ಅವರು ರೆಂಟಿಗೆ ತೊಗೊಂಬಂದಿದ್ರು. ಅದಕ್ಕೆ ಮ್ಯಾಚ್ ಆಗೋ ಥರ ಜ್ಯುವೆಲ್ಸ್ನ ನಾನು ಸೆಟ್ ಮಾಡಿಕೊಟ್ಟೆ. ಹಾಗೆ ಅದಕ್ಕೆ ಮ್ಯಾಚ್ ಆಗೋ ಥರನೇ I makeup, lipstick ಎಲ್ಲ ಮಾಡಿ ಆ ಡ್ರೆಸ್ಸಿಗೆ ಯಾವ ಥರ ಸೂಟ್ ಆಗುತ್ತೆ ಅದನ್ನು ಹೇರ್ ಸ್ಟೈಲ್ನು ಕೂಡ ನಮ್ಮ ಸ್ಟೂಡೆಂಟ್ ಈಗ ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ಒಂದು ಎಕ್ಸ್ಪೀರಿಯನ್ಸ್ ಆಗಲಿ ಅಂದ್ಬಿಟ್ಟು ಆದಷ್ಟು ಅವ್ರ ಕೈಯಲ್ಲೇ ಮಾಡಿಸ್ತೀನಿ, ಎಷ್ಟಾಗುತ್ತೆ ಅಷ್ಟು. ನಾನು ಕೂಡ ಅಲ್ಲೇ ಇರ್ತೀನಿ, ಅದನ್ನೆಲ್ಲ ಕರೆಕ್ಷನ್ ಮಾಡಿ ಮತ್ತು ಇವಾಗ ನಮ್ಮ ಬ್ರೈಡ್ನ ರೆಡಿ ಮಾಡ್ತಾ ಇದ್ದೀವಿ ಪ್ರೀ ವೆಡ್ಡಿಂಗಿಗೆ. ಇದು ಫಸ್ಟ್ ಲೊಕೇಶನ್ನು ರಂಗನಾಥ ಸ್ವಾಮಿ ಬೆಟ್ಟ. ಅಲ್ಲಿ ತುಂಬಾ ಚೆನ್ನಾಗಿದೆ ಗ್ರೀನರಿ, ಹಂಗಾಗಿ ಅಲ್ಲೇ ಅವರು ಡಿಸೈಡ್ ಮಾಡ್ಕೊಂಡಿದ್ರು. ಫೋಟೋಗ್ರಫಿ ಬಂದು ಸುಪ್ರೀತ್ ಅಣ್ಣ ಅವ್ರದ್ದೇ ಫೋಟೋಗ್ರಫಿ, ಇದು ಕೂಡ ಅವ್ರಿಗೆ ಬುಕ್ ಮಾಡ್ಕೊಂಡಿದ್ರು.
ಈಗ ಅಲ್ಲಿಗೆ ಹೋಗೋದಕ್ಕೆ ಫೈನಲಾಗೆಲ್ಲ ರೆಡಿ ಆದರು. ಒಂದು 1 ಅವರ್ ಒಳಗಡೆ ಮುಗೀತು ಮೇಕಪ್ಪು, ಹೇರ್ ಸ್ಟೈಲೆಲ್ಲ. ಮತ್ತೆ ಇನ್ನೂ 2 ಕಾಸ್ಟ್ಯೂಮ್ ಇದೆ, ಅವರು ಇಲ್ಲಿಗೆ ಬಂದು ರೆಡಿಯಾಗಿ ಹೋಗ್ತಾರೆ. ಮತ್ತೆ ನಾನು ಕ್ಲಾಸಸ್ ಇತ್ತಲ್ಲ ಅಂದ್ಬಿಟ್ಟು ನಾನು ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ. ಸೆಕೆಂಡ್ ಲೊಕೇಶನ್ಗೆ ನಾನು ಕೂಡ ಹೋಗಿದ್ದೆ. ಎಲ್ಲಿ ಮಾಡಿದ್ವಿ ಫೋಟೋಶೂಟ್ ಎಲ್ಲ ಹೇಗಿತ್ತು ಅಂತ ನಿಮಗೂ ಕೂಡ ತೋರಿಸ್ತೀನಿ ಬನ್ನಿ. ಗ್ರೀನರಿ ಮಧ್ಯ ಈ ಡ್ರೆಸ್ಸಲ್ಲಿ ಫೋಟೋಸ್ ಅಂತೂ ಸಖತ್ತಾಗಿ ಬಂದಿದೆ. ಅದನ್ನು ನಾನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡ್ತೀನಿ ಹೇಗೆ ಬಂದಿದೆ ಅಂತ. ತುಂಬಾ ಚೆನ್ನಾಗಿ ಕ್ಯೂಟಾಗಿ ಕಾಣಿಸ್ತಿದ್ರು ನಮ್ಮ ಬ್ರೈಡು. ಅವ್ರ ಅಮ್ಮ ಹೇಳ್ತಿದ್ರು ಸೀರೆ ಆ ಥರ ಏನಾದರೂ ಹಾಕೋಬೇಕಿತ್ತು ಅಂತ. ಬಟ್ ಈಗೆಲ್ಲ ಇದೇ ಟ್ರೆಂಡ್ ಆಗಿರೋದ್ರಿಂದ ಎಲ್ಲರಿಗೂ ಒಂದು ಆಸೆ ಇರುತ್ತೆ, ನಾವು ಕೂಡ ಈ ಥರ ಮಾಡಿಸ್ಕೋಬೇಕು ಅಂತ. ಹಂಗಾಗಿ ಅದು ಇವತ್ತು ತುಂಬಾ ಚೆನ್ನಾಗಾಯಿತು. ಅವರು ಫಸ್ಟ್ ಲೊಕೇಶನ್ನಲ್ಲಿ ಫೋಟೋಶೂಟ್ ಎಲ್ಲ ಮುಗಿಸ್ಕೊಂಡು ಬಂದರು. ಅಷ್ಟರಲ್ಲಿ ನಂದು ಕೂಡ ಕ್ಲಾಸಸ್ ಎಲ್ಲ ಮುಗ್ದಿತ್ತು, ನಮ್ಮ ಸ್ಟೂಡೆಂಟ್ಸ್ ಕೂಡ ಎಲ್ಲ ಹೋಗಿದ್ರು. ಅವ್ರು ಬರೋ ಅಷ್ಟರಲ್ಲಿ ಮತ್ತೆ ನಾನು ಶಾಪೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಮತ್ತೆ ಅವ್ರಿಗೆ ಇವಾಗ ಒಂದು ಸ್ವಲ್ಪ ಸ್ಯಾರಿನ ಹಾಕ್ತಾ ಇದ್ದಾರೆ. ಸೆಕೆಂಡ್ ಕಾಸ್ಟ್ಯೂಮು ಸ್ಯಾರಿ ಎಲ್ಲ ಡ್ರೇಪ್ ಮಾಡಿ ಕೊಟ್ಟು ಅದಕ್ಕೆ ಮ್ಯಾಚ್ ಆಗೋ ಥರ ಜ್ಯುವೆಲ್ಸ್ನ ಮ್ಯಾಚ್ ಮಾಡಿ ಕೊಟ್ಟು ಹಾಗೆ ಸ್ವಲ್ಪ ಚೇಂಜ್ ಇರಲಿ ಅಂದ್ಬಿಟ್ಟು ಚೇಂಜ್ ಮಾಡಿ ಮತ್ತೊಂದು ಸಲ ಈಗ ಟಚಪ್ನ ಮಾಡ್ತಾ ಇದ್ದೀನಿ.
ಆಂಟಿ ಹೆಂಗ್ ಕಾಣ್ತಾವ್ರೀಗ?
ಸ್ವಲ್ಪ ಬಿಸಿಲಲ್ಲೆಲ್ಲ ಅಲ್ಲಿ ಓಡಾಡ್ಕೊಂಡ್ ಬಂದಿದ್ರಲ್ವಾ ಅಂತ ಮತ್ತೆ ಅವರು ಫ್ರೆಶ್ ಆಗಿ ರೆಡಿ ಆಗಲಿ ಸೆಕೆಂಡ್ ಲುಕ್ಕಿಗೆ ಅಂದ್ಬಿಟ್ಟು ಮತ್ತೆ ಲಿಪ್ಸ್ಟಿಕ್ಕು ಸ್ವಲ್ಪ ಕಾಂಪ್ಯಾಕ್ಟ್ ಆ ಥರ ಟಚಪ್ಪು.
ಈ ಖುಷಿ ಮಗಳು ಈ ತರ ನೋಡಕ್ ಖುಷಿ.
ಪ್ರೀ ವೆಡ್ಡಿಂಗಲ್ಲಿ ಅಷ್ಟೊಂದು ನಮ್ಗೆ ಜಾಸ್ತಿ ಕೆಲಸ ಇರಲ್ಲ, ಬಟ್ ಅವಾಗವಾಗ ಈ ಥರ ಟಚಪ್ನ ಕೊಡಬೇಕಾಗುತ್ತೆ. ಬಿಸಿಲಲ್ಲೆಲ್ಲ ಹೋದಾಗ ಸ್ವಲ್ಪ ಸ್ವೆಟ್ ಎಲ್ಲ ಆಗೋದು ನಾರ್ಮಲ್ಲಾಗಿ ಹಾಗೆ
ಕಾಕಿ ನೀನು
ರೋಸ್ ರೋಸ್ ಇಟ್ಕೊಂಡವ್ರೆ ನೋಡಿ ಗೈಸ್, ಚಿಕ್ಕತ್ತವ್ರೆ ರೋಸ್ನ ಯಾಕೋ.
ಆಗ್ತಾರಲ್ವ, ಹಂಗಾಗಿ ಅದನ್ನು ಮಾಡಿಕೊಟ್ಟೆ. ಮತ್ತು ನಮ್ಮದು ಈಗ ಸೆಕೆಂಡ್ ಲೊಕೇಶನ್ ಇದ್ದಿದ್ದು ಬಂದು ಇಲ್ಲೇ ನಿಯರು ನಮ್ಮ ದಿವ್ಯಾ ಕನ್ವೆನ್ಷನ್ ಅಲ್ಲಿಂದ ಕೆಳಗಡೆ ಹೋದರೆ ಸ್ವಲ್ಪ ಅಲ್ಲೆಲ್ಲ ಈ ಥರ ತೋಟ ಇದೆ.
ಮಾಡ್ತಾ ಇದ್ದೀರಾ? ಅಕ್ಕ ಬೇಡ ಅಕ್ಕ. ಇದು ಹಾಕಿ ಹಾಕಿ ಒಂದು ಲೆವೆಲ್ ಗಾಳ ಹಾಕ್ತಾನೆ ಇವತ್ತು.
ಅಲ್ಲಿ ಒಂದು ಈ ಥರ ಪ್ಲ್ಯಾನ್ ಮಾಡಿದ್ರು ಔಟ್ಡೋರಲ್ಲಿ ಫೋಟೋಶೂಟ್ ಈ ಥರ ಮಾಡಬೇಕು ಅಂತ.
ಯಾರ್ಗಣ ರೋಸು? ಯಾರಿಗ್ ರೋಸು? ಯಾರ್ರಿ ಹುಡುಗಿ?
ಏನೇನೋ ಫ್ಲವರು ಅದು ಇದು ಎಲ್ಲ ಅರೇಂಜ್ ಮಾಡ್ಕೊಂಡು ತಂದಿದ್ರು.
ಅಯ್ಯೋ ಅಕ್ಕ ಪ್ಲೀಸ್ ಖಾಲಿ ಹಾಕ್ಬೇಡಿ.
ಇವರು ಸುಪ್ರೀತ್ ಅಣ್ಣನ ಅಸಿಸ್ಟೆಂಟು, ಅವ್ರನ್ನ ನಾನು
ಬೇಡ ಬಿಡಿ ಅಣ್ಣ, ಯಾಕೆ?
ಏನಕ್ಕೆ ಹೇಳಿ ವಾಲಿ ರೋಸು?
ರೇಗಿಸ್ತಿದ್ದೆ, ಏನಕ್ಕೆ ತಂದಿದ್ದೀರಾ ಫ್ಲವರು ಅಂತೆಲ್ಲ.
ಏನೋ ಮಾಡ್ತಾವ್ರೆ.
ಒಂಥರ ಚೆನ್ನಾಗಿದೆ ಈ ಒಂದು ಥೀಮು.
ಹೊಸ ಕ್ಯಾಮ್ರಾದಲ್ಲಿ ಏನೋ ಮಾಡ್ತಾವ್ರೆ.
ತೋರಿಸ್ತೀನಿ ಹೇಗಾಯಿತು ಫೋಟೋಶೂಟ್ ಅಂತ
ಹೊಸ
ಬಿದ್ದಿರಲ್ಲ ಅದು ಡಬ್ಬ
ನಿಮಗೂ ಕೂಡ.
ಕಿಟ್ ಚೆನ್ನಾಗೈತೆ.
ಟ್ರಿಗರ್ ಎತ್ಕೊಂಡ್ ಬಂದಿದ್ಯಲ್ಲ.
ಏ, ಇದು ವರ್ಕ್ ಆಗುತ್ತೆ ಫ್ಲಾಶ್ ಅಲ್ಲಿ.
ಇದಿಕ್ಕಳದ ಅಮ್ಮ ಮಡಿಕೊಳಕ್ ಚೆನ್ನಾಗೈತೆ.
ಏನ್ ಹೊಡಿತಾ ಇದೆಯಾ?
ಮೇಕಪ್ ಐಟಮ್ ಇಕ್ಕಳಕ್ಕೆ.
ಎಲ್ಲ ಅವ್ರವ್ರ ಬಾಧೆ ಅವ್ರಿಗೆ.
ಅದ ಬಣ್ಣ ಎಲ್ಲ ಅದ್ರ ಫುಲ್ ಹೋಗಿರ್ತದೆ.
ಬರ ಬರ ಬರ, ಬನ್ನಿ ಬನ್ನಿ ಬನ್ನಿ.
ಅಣ್ಣ, ಫ್ಲಾಶ್ ಹಾಕೊಂಡಿಲ್ಲ.
ಏ ಬೇಡ ಬರ, ಆಮೇಲೆ ಬೇಕು ನೋಡೋಣ.
ಒರಿಜಿನಲ್ ಫ್ಲಾಶ್ ಇಲ್ವಾ?
ಫ್ಲಾಶ್ ಎತ್ಕೊಂಬ ನೋಡೋಣ.
ಹುಷಾರು, ವಿಡಿಯೋ ಮಾಡಕ್ಕೆ ಬಿದ್ದೀರ.
ಬನ್ನಿ ಆಂಟಿ.
ಟೀ ಕುಡಿದ್ರಾ?
ಅದಕ್ಕೂ ಕೊಡಿಸ್ಲಿಲ್ಲ.
ಏನ್ ಮಾಡವ? ಓಕೆ ಓಕೆ, ಅಲ್ಲೇ ರೀ. ಹೋಗಿ ಹೋಗಿ ನೀವು ಹೋಗಿ ನೀವು ಹೋಗಿ. ಆಂಟಿ ಅದು ಲೆನ್ಸ್ ಬೇಕಲ್ಲ ಆಂಟಿ. ಹಂಗೆ ಇರ್ಲಿ.
ಹೂವು ಹೂವು ಸೈ.
ಹಾಂ, ಹತ್ರ ಬನ್ನಿ. ಡ್ಯಾಡಿ ಅಲ್ಲೇ ಇರು. ಅವನ್ ಕಾಲರ್ ಹಿಂಗೆ ಇಟ್ಕೊ. ಹೇಳ್ತೀನಿ, ಇಬ್ರು ಫೇಸ್ ಟು ಫೇಸ್ ಟೆಸ್ಟ್ ಮಾಡಿ ಹೇಳ್ತೀನಿ. ಏ ಕೈ ಹಿಂಗೆ, ಕೈ ಹಿಂಗೆ, ಹಾಂ ಕೈ, ಹಾಂ ಫೇಸ್ ಫೇಸ್ ಟೆಸ್ಟ್ ಮಾಡಿ, ಟೆಸ್ಟ್ ಮಾಡಿ.
ಹಿಂಗ ಕಾಣಲ್ಲ ಏನು.
ಬೇಕು ನಮ್ಗೆ ಅದೇ ಫೋಟೋ. ತಾಳಮ್ಮ, ಇದು ಫೋಟೋ ತಾಳಮ್ಮ ನೀನು.
ಫೋಟೋ ತಗೊಳ್ಳ.
ಏ ಕಾಣ್ತಾ ಇದೆ ಸೆರ್ಗಡ್ಡ.
ನಾನು ಇಟ್ಕೋತೀನಿ ತಡೆಯೋಣ.
ಇಲ್ಲ ಇಲ್ಲ, ಅವ್ಳು ಇಟ್ಕೋಬೇಕು, ಅವ್ಳು ಇಟ್ಕೋಬೇಕು. ಹಾಂ ಹಾಂ, ಏ ಇನ್ನು ಸ್ವಲ್ಪ ಅಗ್ಲ ಮಾಡು. ಏ ಹಂಗಲ್ಲ ಕಣಮ್ಮ, ಸೀನೆ ಬೇರೆ ಅದು.
ಹಾಂ, ಏನು ಹೆಸರು?
ಗೌರಮ್ಮ ಅಲ್ಲ, ಯಾರ್ದು? 3 2 ಸ್ಟಾರ್ಟ್.
ಇನ್ನೂ ಐತೆ ತಡೆಯೋಣ, ಇನ್ನೂ ಐತೆ.
ಹಾಂ ರೆಡಿ, 3 2 ಸ್ಟಾರ್ಟ್.
ಇನ್ನೊಂದ್ಸಲಿ ಹುಡ್ಬನ.
ತೋರ್ಸೋಣದ.
ಫೋಟೋ ತೋರಿಸ್ಬೇಕಾ?
ಹ್ಞೂ, ಸಾಕಾಗೈತಿ ಇದು.
ಬರೀ ಜಂಪ್ ಮಾಡ್ಬೇಕಾ ಇಲ್ಲ ಏನಂತ ಮಾಡ್ಬೇಕು?
ಅಪ್ಪು
ಸರ ಇಲ್ಲ ಕೊಟ್ಟ
ಹ್ಞೂ
ಗೋಲೆ ಇಲ್ಲೇ ಸರ ಇಲ್ಲ ಅದು.
ಸರ ಕೊಟ್ನಲ್ಲ, ಸರ ತೊಗೊಂಡ್ರೆ ಈಗ.
ಹಾಂ, ಇಲ್ಲಿದೆ.
ಚೆನ್ನಾಗಿ.
ಚೆನ್ನಾಯ್ತಾ?
ಗೋಲ್ಡ್ ಕಲರ್ ಮ್ಯಾಚಿಂಗ್.
ಆಂಟಿಗೆ ಸೀರೆ ಬಿಟ್ಟರೆ ಈ ಡ್ರೆಸ್ ಇಷ್ಟ ಆಗಿದ್ದು.
ಅಯ್ಯೋ, ಒಂದೊಂದ್ ದಿನ ಹಾಕೊಂಡು ಮಡಗವಳೆ ಎಲ್ಲಾನು, ಈಗ ಯಾರ್ಗಾನ ಕೊಡ್ಬೇಕು.
ಹ್ಞೂ,
ಸರಿ.
ಚೆನ್ನಾಗಿ. ಅದಕ್ಕೆ ವೇಲ್ ಬಂದಿರಲಿಲ್ವಾ?
ವೇಲದು ಚೆನ್ನಾಗಿರ್ಲಿಲ್ಲ, ಅದಕ್ಕೇ ಇದು ನಮ್ಮ ಅಕ್ಕನ ಹತ್ರ ಇತ್ತು ಗೋಲ್ಡ್ ಕಲರ್, ಇನ್ನೇನು ಎಲ್ಲದಕ್ಕೂ ಮ್ಯಾಚ್ ಆಗುತ್ತಲ್ಲ ಅಂದ್ಬಿಟ್ಟು ತೊಗೊಂಡೆ.
ಹೌದಾ?
ಕರೆಕ್ಟಾಗಿ.
ಹೌದು.
ಯಪ್ಪ ನಡಿಯಮ್ಮ ಆಚೆ. ಕೆಲಸ ಎಲ್ಲ ಮಾಡ್ಕೊಂಡು ಮಾಡ್ಕೊಬೇಕಷ್ಟೆ.
ಔಟ್ಡೋರಲ್ಲಿ ಸ್ಯಾರಿ ಥೀಮ್ ಫೋಟೋಶೂಟ್ ಸಖತ್ತಾಗಾಯಿತು. ಅದನ್ನು ಮುಗಿಸ್ಕೊಂಡು ಬರೋ ಅಷ್ಟ್ರಲ್ಲಿ ಸ್ವಲ್ಪ ಕತ್ಲೇನೇ ಆಗೋಯ್ತು. ಎಲ್ಲಾದರೂ ಆ ಕೆಫೆ ಆ ಥರ ಎಲ್ಲಾದರೂ ಹೋಗೋಣ ಅಂದ್ಕೊಂಡ್ವಿ. ಮತ್ತು ಅವರು ಬೆಂಗಳೂರಿಗೆ ರಿಟರ್ನ್ ಹೋಗಬೇಕಿತ್ತು ನಮ್ಮ ಬ್ರೈಡ್, ಹಂಗಾಗಿ ಟೈಮ್ ಆಗೋಗುತ್ತೆ ಅಂದ್ಬಿಟ್ಟು ಇಲ್ಲೇ ನಮ್ಮ ಶಾಪ್ ಪಕ್ಕನೇ ಒಂದು ಈ ಥರ ಅರೇಂಜ್ ಮಾಡಿದ್ರು ಅಣ್ಣ. ಈ ಥರ ತಲೆ ಎಲ್ಲ ಸಖತ್ತಾಗಿ ಓಡಿಸ್ತಾರೆ ಅವಾಗವಾಗ. ಚೆನ್ನಾಗಿ ಕಾರಲ್ಲಿ ಒಳಗಡೆನೇ ಕೂರಿಸಿ ಈ ಥರ ಒಂದು ಫೋಟೋಶೂಟ್ನ ಮಾಡಿದ್ರು. ತುಂಬಾ ಚೆನ್ನಾಗಿ ಯೂನಿಕ್ ಆಗಿತ್ತು. ಇದಕ್ಕೆ ಅಂತಲೇ ಎಲ್ಲೆಲ್ಲೋ ಪ್ಲೇಸ್ಗಳೆಲ್ಲ ಹುಡ್ಕೊಂಡು ತುಂಬ ದೂರ ದೂರ ಎಲ್ಲ ಹೋಗ್ತಾರೆ. ಬಟ್ ನಮ್ಗೆ ಇರೋ ಅಂಥ ಜಾಗದಲ್ಲೇ ನಮ್ಗೆ ಇರೋ ಅಂಥ ಏನು ನಮಗೆ ಫೆಸಿಲಿಟಿ ಇದೆ ಅದರಲ್ಲೇ ಕೂಡ ಎಲ್ಲ ನಾವು ಅದನ್ನು ಯೂಸ್ ಮಾಡಿಕೊಂಡು ಈ ಥರ ಫೋಟೋಶೂಟ್ಗಳನ್ನ ಕೂಡ ಮಾಡ್ಬೋದು ಅಂತ ನನಗೆ ಇವತ್ತೇ ಗೊತ್ತಾಗಿದ್ದು. ಚೆನ್ನಾಗಿ ಬಂತು ಅದು ಅಷ್ಟೇ. ಫೋಟೋಸ್ ಎಲ್ಲ ನೋಡಿ ಸ್ಟ್ರೀಟ್ ಲೈಟ್ನ ಯೂಸ್ ಮಾಡಿಕೊಂಡ್ರು, ಅಲ್ಲಿದ್ದಂಥ ಲೈಟ್ ಯೂಸ್ ಮಾಡಿಕೊಂಡು ಅಲ್ಲೂ ಕೂಡ ಫೋಟೋಸ್ ಎಲ್ಲ ತೆಗೆದ್ರು. ಹಾಗೆ ಇದನ್ನು ಮುಗಿಸ್ಕೊಂಡು ನೆಕ್ಸ್ಟ್ ಅವರು ನಮ್ಮ ಕುಣಿಗಲ್ ಟೌನಲ್ಲಿ ಒಳಗಡೆ ಅಲ್ಲೂ ಕೂಡ ಫೋಟೋಶೂಟ್ನ ಮಾಡಿದ್ರು. ಬಟ್ ನಾನು ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ, ನಾನು ಮನೆಗೆ ಹೋಗಬೇಕಿತ್ತು. ಇವತ್ತು ಮಕ್ಕಳೆಲ್ಲ ಬಂದು ಕಾಯ್ತಿರ್ತಾರೆ ಅಂದ್ಬಿಟ್ಟು ಆಲ್ಮೋಸ್ಟ್ ಒಂದು 7:30 8 ಆಗಿತ್ತು ಇಲ್ಲಿ ಮುಗಿಸೋ ಅಷ್ಟರಲ್ಲಿ ನಾವು. ಹಂಗಾಗಿ ನಾನು ಅಲ್ಲಿಗೆ ಹೋಗಲಿಲ್ಲ. ಇಲ್ಲಿ ಎಷ್ಟು ನಾವು ಫೋಟೋಶೂಟೆಲ್ಲ ಆಯಿತು ಅಲ್ಲಿವರೆಗೂ ನನ್ನ ಬ್ರೈಡ್ ಜೊತೇಲಿ ನಾನಿದ್ದೆ. ಅವ್ರ ಅಮ್ಮ ಬೇರೆ ಅವ್ರ ಜೊತೆಯಲ್ಲೇ ಬಂದಿದ್ದರು ಇವತ್ತು. ಹಂಗಾಗಿ ಸರಿ ನಾವೇ ಹೋಗ್ತೀವಿ ಪರವಾಗಿಲ್ಲ ಅಂತ ಅಂದರು. ಸರಿ ಆಯ್ತು ಅಂದ್ಬಿಟ್ಟು ನಾನು ಕೂಡ ಅದು ಮುಗಿಸ್ಕೊಂಡು ಮನೆ ಕಡೆ ಬಂದೆ. ಚೆನ್ನಾಗಾಯಿತು ಫೈನಲಿ ಇವತ್ತು.
ಇದು ಬಂದು ನೆಕ್ಸ್ಟ್ ಡೇ ಮಾರ್ಕೆಟಿಂದ ತರಕಾರಿ ಎಲ್ಲ ತಂದಿದ್ರು ನಮ್ಮ ಮನೆಯವರು. ನಾವು ಪ್ರತಿದಿನ ಎಲ್ಲ ಮಾರ್ಕೆಟ್ಗೆಲ್ಲ ಹೋಗೋಕೆ ಕಷ್ಟ ಆಗುತ್ತೆ, ಹಂಗಾಗಿ ವಾರಕ್ಕೊಂದ್ಸಲ ಇಲ್ಲ 15 ದಿನಕ್ಕೊಂದ್ಸಲ ಈ ಥರ ತಂದು ಇಟ್ಕೊಂಡ್ಬಿಡ್ತೀವಿ. ಬಾಕ್ಸ್ಗಳನ್ನೆಲ್ಲ ನೆನ್ನೆ ಕ್ಲೀನ್ ಮಾಡಿದ್ನಲ್ಲ, ಇವಾಗ ತರಕಾರಿಗಳು ಫ್ರೆಶ್ ಆಗಿರೋಂಥ ತರಕಾರಿಗಳನ್ನ ಈ ಥರ ಜೋಡ್ಸೋಕೆ ನಂಗೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಆ ಬಾಕ್ಸ್ಗಳನ್ನೆಲ್ಲ ಕ್ಲೀನಾಗೆಲ್ಲ ಒಣಗಿತ್ತು, ನೆನ್ನೆನೇ ತೊಳೆದಿಟ್ಟಿದ್ನಲ್ಲ, ಅದಕ್ಕೆಲ್ಲ ಇವಾಗ ನಾನು ತರಕಾರಿಗಳನ್ನ ಜೋಡಿಸ್ಕೊತಾ ಇದ್ದೀನಿ. ಈ ಥರ ಸ್ಟೋರೇಜ್ ಬಾಕ್ಸ್ಗಳು ಮೀಶೋದಲ್ಲಿ ಸಿಗುತ್ತೆ. ನಾನು ಕಿಚನ್ ಆರ್ಗನೈಸೇಷನ್ ಮಾಡಿದಾಗ ತಗೊಂಡಿದ್ದಂಥದ್ದು. ಆಲ್ಮೋಸ್ಟ್ 1 ಇಯರ್ ಆಯಿತು. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಒಂದು 300 350ಗೆಲ್ಲ 6 ಪೀಸ್ ಸಿಗುತ್ತೆ. ಏನೂ ಆಗಿಲ್ಲ ಇದುವರೆಗೂ, ಚೆನ್ನಾಗಿದೆ. ನಾನು ಎಷ್ಟು ಸಲ ವಾಶ್ ಮಾಡಿದ್ದೀನೋ, ಎಷ್ಟು ಯೂಸ್ ಮಾಡಿದ್ದೀನೋ ನೋಡಿ, ಎಲ್ಲ ಒಂದೊಂದು ಈ ಥರ ಸಪ್ರೇಟ್ ಸಪ್ರೇಟಾಗಿ ಇಟ್ಕೊಂಬಿಟ್ರೆ ಈಸಿ ಆಗುತ್ತೆ. ಬೆಳಗ್ಗೆ ಟೈಮಲ್ಲಿ ಅರ್ಜೆಂಟಲ್ಲಿ ಹುಡ್ಕಾಡ್ತಿರ್ತೀವಿ ಕೆಲಸ ಮಾಡೋಕ್ಕೆ, ಮಕ್ಳಿಗೆಲ್ಲ ಸ್ಕೂಲಿಗೆ ಟೈಮ್ ಆಗುತ್ತೆ ಅಂದ್ಬಿಟ್ಟು. ಆವಾಗ ಏನು ಬೇಕು ನಮಗೆ ಈಸಿಯಾಗಿ ಸಿಗುತ್ತೆ. ನಾನು ಈ ಥರ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಫ್ರಿಡ್ಜಲ್ಲಿ ಒಂದು ಡ್ರಾ ಥರ ಕೊಟ್ಟಿದ್ದಾರೆ, ಅಲ್ಲಿಗೆ ಹಾಕ್ಕೊತೀನಿ. ಎಕ್ಸ್ಟ್ರಾ ಇರೋವಂಥ ತರಕಾರಿಗಳು, ದಪ್ಪ ದಪ್ಪ ಇರೋ ತರಕಾರಿಗಳೆಲ್ಲ ಈ ಬಾಕ್ಸಿಗೆ ಇಡ್ಸಲ್ಲ, ಅದನ್ನೆಲ್ಲ ಕೆಳಗಡೆ ಒಂದು ಈ ಥರ ಕೊಟ್ಟಿರ್ತಾರಲ್ಲ ಡ್ರಾಯರು, ಇಲ್ಲಿಗೆ ಹಾಕ್ಕೊತೀನಿ. ಅದು ಬಿಟ್ಟರೆ ನೆಕ್ಸ್ಟು ಒಂದು ಟೊಮೊಟೊ ಏನಿದೆ ಅದನ್ನು ನೋಡಿ, ಈ ಥರ ಒಂದು ಚಿಕ್ಕದೊಂದು ಬುಟ್ಟಿ ಥರ ಇದೆ, ಅದಕ್ಕೆ ಹಾಕ್ಬಿಟ್ಟು ಅದನ್ನು ಕೂಡ ಫ್ರಿಡ್ಜಲ್ಲಿ ಇಟ್ಕೊತೀನಿ. ಟೊಮೊಟೊನ ಹೊರಗಡೆನೇ ಇಡಬೇಕು ಅಂತಾರೆ, ಬಟ್ ಹೊರಗಡೆ ಇಟ್ಟರೆ ಬೇಗ ಹುಳ ಆಗ್ಬಿಡುತ್ತೆ. ಹಾಗಾಗಿ ಫ್ರಿಡ್ಜಲ್ಲಿ ಇಟ್ಟರೆ, ನಾನು ತರಿಸೋದು ಬರೀ ಹಣ್ಣು ಟೊಮೊಟೊ, ನನಗೆ ಕಾಯಿ ಟೊಮೊಟೊ ಇಷ್ಟ ಆಗಲ್ಲ. ಹಾಗಾಗಿ ಹಣ್ಣು ಟೊಮೊಟೊನೇ ತಂದಿರ್ತಾರೆ. ಅದು ಫ್ರಿಡ್ಜಲ್ಲಿ 15 ದಿನದವರೆಗೂ ಇಟ್ಟರು ಏನೂ ಆಗಲ್ಲ, ಚೆನ್ನಾಗಿರುತ್ತೆ. ಹಾಗೆ ಎಲ್ಲ ತರಕಾರಿ ಫ್ರೆಶ್ಶಾಗಿ ಚೆನ್ನಾಗಿತ್ತು. ಬೆಳಿಗ್ಗೆ ಟೈಮ್ ಮಾರ್ಕೆಟಲ್ಲಿ ತಂದುಬಿಡ್ತಾರೆ ನಮ್ಮ ಮನೆಯವರು. ನಾವು ಸಂತೆಗೆ ಅಂತ ತುಂಬ ಕಡಿಮೆ ಹೋಗೋದು. ಮಾರ್ಕೆಟ್ಗೆ ಹೋದಾಗ ಫ್ರೆಶ್ಶಾಗಿ ಚೆನ್ನಾಗಿ ಸಿಗುತ್ತೆ. ಹಂಗಾಗಿ ಆಲ್ಮೋಸ್ಟ್ ಅದೇ ಥರನೇ ತರೋದು. ಏನೇನು ಬೇಕು ಎಲ್ಲ ಒಂದು ವಾರಕ್ಕಾಗೋಷ್ಟು ತರಕಾರಿ ಕೂಡ ಎಲ್ಲ ತಂದು ಈ ಥರ ಸ್ಟೋರ್ ಮಾಡಿ ಇಟ್ಕೊತೀನಿ. ಕೆಲವರೆಲ್ಲ ಅದನ್ನು ಬಿಡಿಸಿ ಕೂಡ ಇಟ್ಕೊತಾರೆ, ಆದರೆ ನನಗದು ಅಷ್ಟು ಇಷ್ಟ ಆಗಲ್ಲ. ಅದು ಫ್ರೆಶ್ನೆಸ್ ಹೊರ್ಟೋಗ್ಬಿಡುತ್ತೆ. ತೊಟ್ಟೆಲ್ಲ ನಾವು ಕಟ್ ಮಾಡಿದ್ವಿ ತರಕಾರಿದು ಅಂದರೆ ಅದು ಅಷ್ಟು ಫ್ರೆಶ್ ಆಗಿರಲ್ಲ. ಹಂಗಾಗಿ ಪರವಾಗಿಲ್ಲ, ಕಟ್ ಮಾಡೋಕ್ಕೆ ಇನ್ನೇನು ಒಂದು 10 ನಿಮಿಷ 20 ನಿಮಿಷ ಟೈಮ್ ಎಕ್ಸ್ಟ್ರಾ ಆಗ್ಬೋದು ಅಂದ್ಬಿಟ್ಟು ನಾನು ಇದೇ ಥರ ಜೋಡಿಸ್ಕೊಂಡು ಇಟ್ಕೊತೀನಿ. ಹಾಗೆ ಇವತ್ತು ತರಕಾರಿ ಎಲ್ಲ ಫ್ರೆಶ್ ಆಗಿ ತಂದಿದ್ರಲ್ಲ ಅಂದ್ಬಿಟ್ಟು ತರಕಾರಿ ಎಲ್ಲ ಹಾಕಿ ಒಂದು ಪಲಾವ್ನ ಮಾಡಿದ್ದೆ. ಹಾಗೆ ಗೆಣಸು ಕೂಡ ತೊಗೊಂಬಂದಿದ್ರು, ಗೆಣಸನ್ನು ಕೂಡ ಬೇಯಿಸಿದ್ದೆ. ಅದು ಅಷ್ಟೇ ಫ್ರೆಶ್ ಆಗಿದ್ದಾಗಲೇ ಚೆನ್ನಾಗಿರುತ್ತೆ. ಪಲಾವ್ ಮಾತ್ರ ಸಖತ್ತಾಗಿತ್ತು. ಫ್ರೆಶ್ ಆಗಿ ತಂದಾದ ತಕ್ಷಣ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ತರಕಾರಿಗಳೆಲ್ಲ ಹಳೇದಾದ್ಮೇಲೆ ಅಷ್ಟು ಟೇಸ್ಟ್ ಬರಲ್ಲ. ಇವತ್ತು ಟಿಫನ್ಗೆ ಮಾಡಿದ್ದೆ, ಮಕ್ಳಿಗೂ ಕೂಡ ಎಲ್ಲ ಈಗ ಹಾಕಿ ಕೊಡ್ತಾಯಿದ್ದೀನಿ. ಹಾಗೆ ಲಂಚ್ ಬಾಕ್ಸು ಕೂಡ ಪ್ಯಾಕ್ ಮಾಡಬೇಕಲ್ಲ. ನನಗೆ ಈ ಥರ ಕುಕ್ಕರ್ನ ಓಪನ್ ಮಾಡಿದ ತಕ್ಷಣ ಬಿಸಿ ಬಿಸಿ ತಿನ್ನೋದು ತುಂಬಾ ಇಷ್ಟ ಆಗುತ್ತೆ. ಜಾಸ್ತಿ ಹೊತ್ತು ಟೈಮೆಲ್ಲ ಆಗೋದ್ಮೇಲೆ ಅಷ್ಟು ಟೇಸ್ಟ್ ಚೆನ್ನಾಗಿರಲ್ಲ, ನಂಗೆ ಇಷ್ಟ ಆಗಲ್ಲ. ಹಂಗಾಗಿ ನಾನು ಕೂಡ ಇವಾಗ ಮಕ್ಕಳ ಜೊತೆ ಮನೆಯವರು ಕೂಡ ಬರ್ತಾರೆ. ಪ್ರತಿದಿನ ಹೀಗೇನೆ ಇರುತ್ತೆ. ರೊಟ್ಟಿ ಚಪಾತಿ ಎಲ್ಲ ಮಾಡ್ತೀವಲ್ಲ, ಆ ಟೈಮಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ಅವ್ರನ್ನ ಮಕ್ಕಳನ್ನೆಲ್ಲ ಕಳಿಸಿ ಆಮೇಲೆ ನಾವು ಮಾಡ್ಕೊತೀವಿ. ಈ ಥರ ಎಲ್ಲ ಇದ್ದಾಗ ಎಲ್ಲರೂ ಕೂತ್ಕೊಂಡು ಜೊತೆಯಲ್ಲೇ ಟಿಫನ್ನ ಮಾಡ್ತಾಯಿದ್ದೀವಿ. ಸಖತ್ತಾಗಿತ್ತು. ಮೊಸರಿಗೆ ನಾನು ಒಗ್ಗರಣೆನ ಹಾಕಿದ್ದೆ, ಯಾಕಂದರೆ ಮಕ್ಕಳಿಗೆ ಬಾಕ್ಸಿಗೆ ಹಾಕ್ತೀನಲ್ವ, ಆ ಥರ ಒಗ್ಗರಣೆ ಹಾಕಿದ್ರೆ ಅದು ಮಧ್ಯಾಹ್ನದವರೆಗೂ ಮೊಸರು ಹುಳಿ ಬರಲ್ಲ, ಚೆನ್ನಾಗಿರುತ್ತೆ. ಹಂಗಾಗಿ.
ಇವತ್ತಿನ ವಿಡಿಯೋ ಇದಾಗಿತ್ತು. ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಕೊನೆವರೆಗೂ ಯಾರೆಲ್ಲ ವೀಡಿಯೋನ ನೋಡಿದ್ದೀರಾ ಎಲ್ಲರಿಗೂ thank you so much. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟಲ್ಲಿ ತಿಳಿಸಿ, ನಾನು ಕೂಡ ಕಮೆಂಟ್ಗೆ ಕಾಯ್ತಾ ಇರ್ತೀನಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.